ಜೀವನ ಮಾಡತೇನ, ಅಳಗಾಲ ಹಿಡಿಬ್ಯಾಡಿ ಎಲ್ಲ ಮರೆತನ.
ವಾ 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 ಸಂಗಿ, ಏನು ಮಸ್ತ್ ಹೈದಲೆ.
ಏನು ಚಂದ ಹೈದಲೆ. ಏ ನನ್ನ ಲಡ್ಕಿ ಮುದ್ದಿನ ಬಡಕಿ, ಈಕಿ ನಮ್ಮ ಸಂಗಿನೇ ಇದ್ದಿರ್ಬೇಕು.
ಸಂಗಿ ನನ್ನ ಮ್ಯಾಲ ಸಂಗಿದು ಮನಸ್ಸಿದ್ದಂಗ ಕಾಣ್ತದ. ಆಕಿ ಸುಮ್ಮನಿತ್ತಾಳಂದ್ರ ಒಂದು ಕಿಸ್ ಕುಡ್.
ನಮ್ಮ ಹುಡುಗಿ ಟಚ್ ಆದ ಗದ್ದಲ್ದ ಹಂಗೆ ನಿಂತಿರ್ತಾಳ. ಜರ ನೋಡಮ್, ಬೆಲ್ಲ ಕೊಟ್ರಾಯ್ತು ಒಂದು.
ಆ ಏನು ನಿನ್ನ ತುಟಿ!
ಏನ್ ಅಲೆ ಸಂಗಿ, ನಿನ್ನ ಚೆಸ್ಟ್ ಕಡಿಮೆ ಆಗ್ಯಾವಲ್ಲ.
ಅಲ ಮಗನ, ನೀನಾ?
ನಾನಲ್ಲೇ ಪಿಂಡ್ರಿಕ್ಯಾ, ನೀ ಯಾರಂತ ತಿಳ್ಕೊಂಡು ಮೂತು ಕೊಟ್ಟಿ?
ನಾನೇ ಹೀನಲೇ ಮಗನ, ನೀ ಯಾರಂತ ತಿಳ್ಕೊಂಡಿ?
ಮೊದಲ ಮೂತು ಕೊಟ್ಟವ ನೀ, ನೀ ಯಾರಂತ ಹೇಳು ಮಗನ.
ನಾನು ಅದಿನಲ್ಲ, ನಾನು ಅದಿನಲ್ಲ.
ಏ ನಿಮ್ಮ ಮೌನ, ಬರೇ ಅದಿನಲ್ಲ ಅದಿನಲ್ಲ ಅಂತ, ಯಾರಂತ ಹೇಳು ಮಗನ.
ನೀ ಯಾರಂತ ಹೇಳ ಮಗನ.
ನೀ ಯಾರಂತ ಹೇಳು ಮೊದಲ.
ನಮ್ಮ ಸುಧಾಮ ಮಾವನ ಮಗಳಂತ ತಿಳ್ಕೊಂಡಿದ್ದ.
ಕೆಟ್ಟೋ ಯಪ್ಪ ಕೆಟ್ಟ, ಈ ಮಗ ನನ್ನ ಬಾಯಾಗ ಗಡ್ಡಿ ಕೊಟ್ಟ. ಅಲ್ಲಲೇ ಮಗನ, ನಿನ್ನ ಸುಧಾಮ್ ಯಾವಾಗ ಮಾವದಲೇ?
ಆಕಿ ನನ್ನ ಕೈ ಹಿಡ್ಕೊಂಡು ಬಾಳು ಮಾವ ಬಾ ಅಂತ ನಿನಗ ಮದ್ವಿ ಆಗ್ತೀನಿ ಅಂತ ಹೇಳ್ಯಾಳ ಮಗನ. ನೀ ಯಾವಾಗ ನೋಡಿದಿ?
ಅಯ್ಯಪ್ಪೋ, ಇರ್ಲಿ ಇರ್ಲಿ ಮಗನ, ಇಲ್ಲೇ ಸಂಗಿ ಹೊಂಟಾಳ ನೋಡಮ್ಮ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ. ಮಾಡಲ್ ಹೆಂಗ ಗೆಳೆಯ ನಿನಗ ಮೋಸ, ಮಾಡಲ್ ಹೆಂಗ ಗೆಳೆಯ ನಿನಗ ಮೋಸ.
ಬಾಳ ಬಿಟ್ಟ ಬರತಿ ಯಾಕ, ಕೂಳ ಬಿಟ್ಟ ಅಳತಿ ಯಾಕ? ಬಾಳ ಬಿಟ್ಟ ಬರತಿ ಯಾಕ, ಕೂಳ ಬಿಟ್ಟ ಅಳತಿ ಯಾಕ? ಒಳ್ಳೆ ಒಗತಾನ ಗೆಳತಿ ನಿಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ನಾನಲ್ಲೂ ಎಂಜಲು ಇಳಿಯ, ನಡೆ ಹೋಗ್ತೀನಿ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ತಡಿಯ, ನಿನಗ ಮೀಸಲು ಎಡೆಯ, ತುಂಬಿ ಕಳಸಾರ ಒಡೆಯ, ಹಿಡ್ದಂಗಾಗ ಬೆಂಕಿ ಗಿಡಿಯ, ನಾ ಮದುವೆಯಾಗು ನೀ ನನ್ನ ಒಡೆಯ. ಇಲ್ಲಂದ್ರ ಮಣ್ಣಾಗಿ ಹೋಗ್ತೀನಿ ಗೆಳೆಯ, ಇಲ್ಲಂದ್ರ ಮಣ್ಣಾಗಿ ಹೋಗ್ತೀನಿ ಗೆಳೆಯ.
ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ಕರಗುದಿಲ್ಲ ನನ್ನ
ಕರಗುದಿಲ್ಲ ನನ್ನ ಕಳ್ಳ. ಹೊಸದಾಗಿ ನೀ ಹೋದ ಮ್ಯಾಲ ಅವ ಹ್ಯಾಂಗ ಬಿಡ್ತಾನ ಹೇಳ. ಏನಾರ ಹೇಳಿರ ಮಳ್ಳ, ಆ ಕಾಕ ನಾನಲ್ಲ ಮಳ್ಳ, ಅಂದ್ಯಾಗ ಹಿಡದಿ ಗಂಡನ ಬಳ್ಳ.
ಮಂದ್ಯಾಗ ಬಳ್ಳ. ಆದಂಗಾತು ನನ್ನ
ಮರತ ಬಾಳ.
ಇಬ್ರು ಈ ನಮನಿ ಬೆನ್ನ ಹತ್ತಿರ ಅಂದ್ರ ಮಕ್ಕಳ್ರೆ.
ಬಾರವ ಹೌರಾಣಿ ಹಂತಕನ.
ಊನಲ್ಲ ನೀನಲ್ಲ, ಕರಿಮಣಿ ಮಾಲೀಕ
ಯಾರು ಇಲ್ಲ.
ನಾನಿಲ್ಲ.
ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ, ಇನ್ನು ನನ್ನ ನೆತ್ತಿಲ್ಲ. ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಇಲ್ಲ, ಏನಿಲ್ಲ ಏನಿಲ್ಲ ಏನೇನಿಲ್ಲ
ಹೌದು.
ಹತ್ತೈತ್
ಏನೇನಿಲ್ಲ. ಏನು?
ಹತ್ತೈತಿ ತಂಡಿ, ಬಿಚ್ಚ ನಿನ್ನ ಗುಂಡಿ, ಎಟ್ಟರ ನಿನ್ನ ತಿಂಡಿ, ಹುಡುಗಿ ಬಿಚ್ಚ ನಿನ್ನ ಗುಂಡಿ, ಹುಡುಗಿ ಬಿಚ್ಚ ಗುಂಡಿ.
ಆ ಗೋಡ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನೀ ಪೋರ, ಚಿರಾಡತೈತೆ ನಿನ್ನ ಹೋರಿ, ಚಿರಾಡತೈತೆ ನಿನ್ನ ಹೋರಿ.
ತಂದಿನಿ ಬುಲರ ನೋಡಕ ನೀ ಬಾರ, ಐತ್ಯಂತ ಸುಪರ ಪೊನಾಚಿ ಹೇಳ್ಯಾರ. ಆಗ ನೀ ಗೆಳತಿ ನಂಗ ಒಮ್ಮೆ ಲವ್ವರ, ಯಾವತ್ತು ದಿಲದಾರ ಶ್ರೀಮಂತ ಡ್ರೈವರ. ಮರಿಬ್ಯಾಡ ನೀ ತ್ವರಿಬ್ಯಾಡ ನೀ, ಮರಿಬ್ಯಾಡ ನೀ ತ್ವರಿಬ್ಯಾಡ ನೀ, ನನ್ನ ಪ್ರೀತಿಯ ಮುಚ್ಚೋದ ನೀ.
ಹೊಡಿತೀನಿ ಬಿಡ್ತೀನಿ ಅಂತಾರ, ಬರಬ್ಯಾಡ ಮನೆಯ ಸುದ್ದಿ, ಶೇಖರ ಸಾಕ ಕಡಿತೀನಂತ ಪಾದಾರ ಬೆನ್ನ ಹತ್ತಿ, ಹೇಳತೀನಿ ಗೆಳೆಯ ಮುಟ್ಟಿ ನಾನೆತ್ತಿ, ಮಸಗೊಂಡು ಕುಂತಾರಲ್ಲ ಕತ್ತಿ, ಆಹಾ ಮಸಗೊಂಡು ಕುಂತಾರಲ್ಲ ಕತ್ತಿ.
ಬಾರವ ಹೌರಾಣಿ ಹಂತಕಿನ. ಈಗ ನೋಡು, ನಮ್ಮಿಬ್ಬರನ್ನ ಒಳಗ ಲಗ್ನ ಯಾರನ್ನ ಆಗ್ತೆ ಅಂತ ಹೇಳು.
ನಾನಾ?
ಹೆಣ್ಮಗು ಹೆಣ್ಮಗು.
ಓ ಹೆಣ್ಮಗುನೇ ಅದು.
ಗ್ಯಾಸ್ ಒಲಿ ಮಾಡೋರು ಬಂದಾರ್ರಿ, ಸಿಲಿಂಡರ್ ಗ್ಯಾಸ್ ಒಲಿ ಮಾಡ.
ಏನೋ ನೀವು ಹಂಗೇನ ಇವು.
ಅವ್ರು ಮಂಗ್ಯಾನ ಮಾರವನೆ ಇವ್ನು ಅವನೇ ಅಲ್ಲ.
ನಾನ ಇಬ್ಬರನ್ನ ಮದುವೆ ಆಗ್ತೀನಿ.
ಹಾ, ಇಬ್ಬರನ್ನ ನೋಡ್ ಸಂಗಿ, ನಮ್ಮಿಬ್ಬರು ಒಳಗ ಒಬ್ಬರನ್ನ ಆಗ್ಬೇಕು ಅಷ್ಟೇ ಹೇಳ ನನಗ.
ಏ ತಂಗಿ,
ಹೌದಾ? ಒಂದ್ ಕೆಲ್ಸ ಮಾಡ್ರಿ, ಇಬ್ರು ಕುಸ್ತಿ ಹಿಡೀರಿ, ಅದ್ರಾಗ ಯಾರು ಗೆಲ್ತಿರೋ ಅವ್ರನ್ನ ಮದುವೆ ಆಗ್ತೀನಿ.
ಹಾ, ಹಂಗಾದ್ರ ನನಗ ಸಂಡಸ್ ಬತ್ತು, ಸಂಡಸ್ಕೋ ಬರ್ಲ್ಯಾ?
ಏ ತಂಗಿ, ಇವನ್ ಅವನು ಕುಸ್ತಿ ಗಿಸ್ತಿ ಏನು ಬೇಡ, ಹೊತ್ತು ಹೊಂಟದ ಏನೋ. ನೀ ಸಳ್ಳು ಬಿಟ್ರು ಬರೀ ಹಾ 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 ಹಾಡ ಹಾಡ್ಕೋತ ನಿಂದಿರ್ತೆ ಮೈಕಿನಾಗ. ಏನ ಈ ಸದ್ದ ಈ ನನ್ನ ಮಕ್ಕಳು ಇಬ್ರು ಕೌಂಟಿ ಅಂತ ಮಾರಿ ನೋಡು. ಇವನು ಅವನು ಇಬ್ರು ಕೌನ್ಸಿನಂತವ್ರಿಗೆ ಮದುವೆ ಆಗ್ಬೇಡ ವಾಣಿ. ನಾವೊಂದು ಚಲೋ ಒಂದು ವರ ನೋಡಿನಿ.
ಏ ಮಾವ, ನಾ ಅವನ ಜೊತೆ ಕುಸ್ತಿ ಹಿಡಲಿ ಸದ ಈಗಿನ ಸಂಗಟೆ ಹಿಡಿಬೇಕು.
ನೀ ಅವನ್ನ ಏ ಬೇಡ, ಏ ಸುಮ್ಮನೆ ನಿಂದ್ರಲೇ ನೀವು. ನಾವು ತಿವ್ಯಾಕಿ ಯಾ ಒಂದು ಅಂಜದ ಗಂಡು ವರ ನೋಡಿನಿ, ನೀ ಅವನ್ನ ಮದುವೆ ಆಗಂಕತಿ.
ಹಾ.
ಯಪ್ಪ, ಅಂಜದ ಗಂಡು ಎಲ್ಲಿದಾನ?
ಬಾರೋ ನನ್ನ ರಾಜ ಅಂತ ಬೋ ಬೋ ಬಾರೋ.
ಲೇ ಸಂಗ್ಯಾ, ಹಿಂಗಾದ್ರ ಇದು ಬ್ಯಾರೆನೇ ಆಯ್ತದ ನೋಡ್ಲಿ.
ಯಪ್ಪ,
ಇದು ಇಲ್ಲಿ ಬಾ, ಇಲ್ಲಿ ಒಂದು ಕೇಳ್ತೀನಿ ಹಿಂಗ.
ಏನ್ ಗಂಡು ತಂದಿಯೋ ಯಪ್ಪ. ರಾಜ ಮುದ್ದು ರಾಜ, ರಾಜ ಮುದ್ದು ರಾಜ, ಹೋಗುವಂತ ಕೋಪನಲ್ಲೇಕೆ, ಸರಸದ ವೇಳೆ ದೂರ ನಿಲ್ಲಬೇಕೆ, ಕೋಪವೇಕೆ, ನಿನಗಾಗಿ ಬಂದೆ ಒಲವನ್ನ ತಂದೆ, ನನ್ನದೆಲ್ಲ ನಿಂದೆ. ರಾಜ ಮುದ್ದು ರಾಜ ರಾಜ.
ಏ ಎತ್ತರೆ ಹಾಡ್ತಾ ನಿನ್ನ ಅವನ ಅವನ.
ಓ ಮಾವಾರ, ನಿಮಗ್ ದೇಸಾಯರ್ ಫೋನ್ ಮಾಡ್ಯಾರ ನೋಡ್ರಿ.
ಹಲೋ ಹಲೋ, ಈಗ ಈಗ ಹಲೋ ಹಲೋ, ದೇಶಾರ ದೇಶಾರ.
ಓ, ನಟ್ವರ್ಕ್ ಇಲ್ರಿ, ಮುಂದಕ್ಕೆ ಹೋಗ್ರಿ.
ನೋಡ ಮಗ ಲಗ್ನ ಆಗ್ತಾನಂತ ಲಗ್ನ. ಒಂದ್ ಕಾಲ ಚಪ್ಪಲ್ಲ, ಒಂದ್ ಕಾಲ ಬೂಟ್ ಹಾಕ್ಯಾನ ಮಂಗ್ಯಾನ ಮರ ಹೆಂಗ ನೋಡವ್ನಿ.
ಅಲ್ಲಿ ನೋಡು, 2000 ಸೆಂಟ್ಯಾಕ್ಸ್ ಆಗ್ಯದ.
ಏ ಮಗನ, ಲಗ್ನ ಆಗ್ತೇನ ಹೋತಿದ
ಲಗ್ನ ಆತ, ಲಗ್ನ ನೀ ಹಿರಿಯ ಆಕಿನ.
ಕಿತ್ತು ಜಾಗಿರ ನಡಿ.
ಏ, ಹಂಗಾರೆ ಇಬ್ರು ಕುಸ್ತಿ ಹಿಡಿಯಾರ ಇಲ್ಲಿ ಈಗ?
ಕುಸ್ತಿ ಹಿಡಿತೀವಿ ಅಂದ್ರ.
ಹೌದಾ?
ಹಾ, ಓ.
ಬೀಳಂಗಾರ ಕುಸ್ತಿ ಇಬ್ರು.
ನಿಮ್ಮ ಅವನು ಟೈಮ್ ಆಗ್ಯಾದ್ರು ನಿಮ್ಮ ಅವನು ಕುಸ್ತಿ ಆಡ್ತಾರದ ಮತ್ತ ಮಕ್ಕಳು. ನೀವು ಅವನು ಏನು ಕೇಳಿಸಲ್ಲ ಇದ್ರಾಗ. ಸುಮ್ ಕೊಟ್ರೆ ಈ ಮಕ್ಕಳು ನನಗೆ ಫೋನ.
ಅಲ್ಲ, ಇವನು ಅವನು ಸ್ವಿಚ್ ಆಫ್ ಆಗ್ಯದಲ್ರಿ ಫೋನ್ ಇದು.
ಹ್ಞೂ ಮತ್ತ.
ಹಲೋ ಹಲೋ, ದೇಸಾಯರ್ ಫೋನ್ ಮಾಡ್ಯಾರ ನೋಡ್ರಿ. ನಿಮ್ಮ ಆಯಿ ಕೂಡ.
ನೀನ್ ಅವನು ಬ್ಯಾಡ ಸರಿಯಾ ನೀನ್ ಅವನ. ಏ ತಂಗಿ ಮಗಳ, ಈ ಮಕ್ಕಳು ಬಿಟ್ರ ನೀವು ಅವನು ನಿನ್ನೂ ಎತ್ತಕೊಂಡು ಹೋಗ್ತಾರ. ನಡಿ ನಡಿ, ಮನೆಗೆ ಹೋಗಮ್ಮ. ಬ್ಯಾಡ ಬ್ಯಾಡ.
ಮಾವ, ನೀವು ನಡ್ರಿ, ಒಂದು ಕುಸ್ತಿ ಹಿಡಿದು ಬರ್ತೀವ್ರಿ.
ನಿಮ್ಮವ್ರು ನೀವೇನು ಕುಸ್ತಿ ಹಿಡಿಯಂಗ್ ಕಾಣಂಗಿಲ್ಲ. ಒಂದ್ ಕೆಲಸ ಮಾಡ್ರಿ, ಇಬ್ರು ಜೊತೆ ಹಾಡ್ ಕುಣಿರಿ.
ಹಾ ಹಾ,
ಯಾರ್ ಚಲೋ ಕುಣಿತೀರೋ ಅವ್ರನ್ನ ಮದ್ವೆ ಆಕಿನಿ.
ಹಂಗಾದ್ರ ಹೋಗಿ ಒಂದು ಲಂಗ ಎತ್ತಿ ಲುಂಗಿ ಡ್ಯಾನ್ಸ.
ಡ್ಯಾನ್ಸ.
ಹೇಳ ಹುಡುಗಿ ನನಗಿನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟತನ ನಾನಿನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನ್ನತಿದ್ದಿ ನಾನೇ ನಿನ್ನ ಗಂಡಂತ. ಮದುವೆಯಾಗಿ ಹೊಂಟದಿ ಮಂಗಳವಾರ ದಿವಸ ಕರಿಯತಿ ಏನಂತ. ಹೌದಲೇ ಕೂತು ನೀ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.